ದಸರಾ ಹಬ್ಬದ ನವರಾತ್ರಿಯಲ್ಲಿ ಕರಾವಳಿ ಭಾಗದಲ್ಲಿ ನಡೆಯುವ ವಿವಿಧ ದೇವರ ಮೂರ್ತಿಗಳ ಪ್ರದರ್ಶನ ಮತ್ತು ಪೂಜಾ ಕಾರ್ಯಕ್ರಮಗಳು ಅತ್ಯಂತ ಜನಪ್ರಿಯವಾಗಿವೆ. ಮಂಗಳೂರಿನ ಗೋಕರ್ಣನಾಥ ಕ್ಷೇತ್ರದಲ್ಲಿ ನಡೆಯುವ ಶಾರದಾ ಮಾತೆ ಸೇರಿ ನವದುರ್ಗೆಯರ ಪ್ರದರ್ಶನ ನವರಾತ್ರಿಗೆ ಮೆರುಗು ನೀಡಲಿದೆ. ಪ್ರದರ್ಶನದಲ್ಲಿ ಪೂಜಿಸುವ ದೇವರ ಮೂರ್ತಿಗಳು ಜನಾಕರ್ಷಣೆಯಾಗಿದ್ದು, ಅವುಗಳನ್ನು ಕಣ್ತುಂಬಿಕೊಳ್ಳಲು ದೇಶ ವಿದೇಶಗಳಿಂದ ಲಕ್ಷಾಂತರ ಜನ ಆಗಮಿಸಲಿದ್ದಾರೆ. ನವದುರ್ಗೆಯ ಪ್ರದರ್ಶನವು ಅತ್ಯಂತ ಜನಪ್ರಿಯಗೊಳ್ಳಲು ದೇವರ ಮೂರ್ತಿಗಳನ್ನು ಕೆತ್ತುವ ಕಲಾವಿದ ಕುಬೇರ ಅವರ ಕೈಚಳಕ ಎಲ್ಲರ ಗಮನ ಸೆಳೆದಿದೆ. ಈ ಕುರಿತು ದೂರದರ್ಶನದೊಂದಿಗೆ ಕಲಾವಿದ ಕುಬೇರ, ಕಳೆದ 6 ವರ್ಷಗಳಿಂದ ಗೋಕರ್ಣನಾಥ ದೇವಾಲಯದಲ್ಲಿ ಪ್ರದರ್ಶನ ಮಾಡುವ ದೇವರ ಮೂರ್ತಿಗಳನ್ನು ಸಿದ್ಧಪಡಿಸುವ ವೃತ್ತಿಯಲ್ಲಿ ತೊಡಗಿದ್ದೇನೆ.
ನಂತರದಲ್ಲಿ
ರಾಸಾಯನಿಕಗಳ ಬಳಕೆ ಇಲ್ಲದೆ ಪರಿಸರ ಸ್ನೇಹಿ ವಸ್ತುಗಳನ್ನು ಮಾತ್ರ ಬಳಸಿ ಮೂರ್ತಿಗಳನ್ನು ಕೆತ್ತನೆ ಮಾಡಲಾಗುವುದು. ದೇವರ ಮೂರ್ತಿಗಳನ್ನು ಸಿದ್ಧಪಡಿಸುವಾಗ ಕಟ್ಟುನಿಟ್ಟಿನ ಶ್ರದ್ಧೆ ಮತ್ತು ಶಿಸ್ತು ಅನುಸರಿಸುತ್ತಿರುವುದರಿಂದ ಮೂರ್ತಿಗಳು ಅತ್ಯಂತ ಸುಂದರವಾಗಿ ಮೂಡಿಬರುತ್ತಿವೆ ಎಂದರು.
ಸುಮಾರು 15ರಿಂದ 18 ಜನಗಳ ತಂಡದೊಂದಿಗೆ ಈ ಕೆಲಸವನ್ನು ಮಾಡ್ತೀವಿ. ಈ ಮೂರ್ತಿಗಳನ್ನು ಹೇಗೆ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಅಂತೇಳಿ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ. ಈ ನಾವು ಮಾಡುವಂಥ ಮೂರ್ತಿ ಮಣ್ಣಿನ ಮೂರ್ತಿ ಆಗಿರುತ್ತೆ. ಸಂಪೂರ್ಣವಾಗಿ ನಾವು ಆ ಮಣ್ಣಿನ ಮೂರ್ತಿಗಳನ್ನು ಪರಿಸರ ಸ್ನೇಹಿ ಆಗಿರುವಂತಹ ಉಪಕರಣಗಳನ್ನು ಬಳಸಿ ಈ ಮೂರ್ತಿಗಳನ್ನು ತಯಾರು ಮಾಡ್ತಾ ಇದ್ದೀವಿ.